ನಮಸ್ತೆ ಪ್ರಿಯ ವೀಕ್ಷಕರೇ, ನಮ್ಮ Lakshya channelಗೆ ಸ್ವಾಗತ. ವೀಕ್ಷಕರು, ಇವತ್ತು ನಾವು ನೋಡ್ತಿರೋ ಅಂಥದ್ದು ಒಂದು ಅದ್ಭುತವಾದಂಥ ಮಹಾಶಕ್ತಿಶಾಲಿಯಾದಂಥ ಒಂದು ದೇವಿ ಇದು. ಇವಾಗಲೇ ನೀವು ನೋಡ್ತಾ ಇದ್ದಾಗ ಮುಖ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಅದು ಏನು ಹೇಗೆ ಅಂತ ಅಂದ್ಬಿಟ್ಟು. ಇದು ಬಂದು ನಿಮಗೆ ವಾರಾಹಿ ಅಂದರೆ ಈ ವಾರಾಹಿ ಒಳಗಡೆನೆ ವಜ್ರ ವೈರವಿ ವಾರಾಹಿ ದೇವಿ ಅಂತ, ಶ್ರೀ ವಜ್ರ ವಾರಾಹಿ ದೇವಿ ಅಂದ್ಬಿಟ್ಟು. ಇದರಲ್ಲಿ ಸುಮಾರು ಥರದಲ್ಲಿ ಇದ್ದಾರೆ. ವಜ್ರ ವೈರವಿಲಿ ಅಂದರೆ ಕಿರಾತ ವಾರಾಹಿ ಇದ್ದಾಳೆ, ವಾರಾಹಿ ಇದ್ದಾಳೆ, ಷಟ್ಕರ್ಮ ವಾರಾಹಿ ಇದ್ದಾಳೆ, ಸ್ವಪ್ನ ವಾರಾಹಿ ಇದ್ದಾಳೆ, ಅಸ್ತ್ರ ವಾರಾಹಿ ಇದ್ದಾಳೆ, ಉನ್ಮತ್ತ ವಾರಾಹಿ ಇದ್ದಾಳೆ, ಬೃಹತ್ ವಾರಾಹಿ ಇದ್ದಾಳೆ. ಹೀಗೆ ಇದರಲ್ಲಿ ಸಾಕಷ್ಟು ಇದ್ದಾರೆ. ಕಿರಾತ ವಾರಾಹಿ, ಶ್ವೇತ ವಾರಾಹಿ, ಧೂಮ್ರ ವಾರಾಹಿ, ಮಹಾವಾರಾಹಿ, ಇದರಲ್ಲಿ ನಾನಾ ಥರ ಒಬ್ಬೊಬ್ಬರು ಒಂದೊಂದು ರೀತಿಲಿ ಕೆಲಸಗಳು ಮಾಡ್ತಾರೆ. ಇವತ್ತು ನಾವು ನೋಡ್ತಿರೋ ಅಂಥದ್ದು, ನಾನು ಎಲ್ಲಾದರೂ ಸ್ವಲ್ಪ ಸ್ವಲ್ಪವಾಗಿ ಮಿಕ್ಸ್ ಮಾಡಿ ಹೇಳ್ತೀನಿ ಯಾವ್ಯಾವ ದೇವಿ ಏನೇನು ಮಾಡ್ತಾಳೆ ಅಂತ. ಯಾವ ದೇವಿ ಬೇಕೋ ಆ ದೇವಿ ನೀವು ಆರಿಸ್ಕೋಬೋದು. ಯಾಕೆಂದರೆ ಒಂದು ಹೇಳಿ ಒಂದು ಇದು ಮಾಡಿದಾಗ ನಿಮಗೆ ಒಂದು ಇದ್ಯಾಗೆ ಅದ್ಯಾಗೆ ಆ ದೇವಿ ಏನು ಮಾಡ್ಬೋದು ಅನ್ನೋದು ನಿಮಗೆ ಒಂದು ಗೊಂದಲ ಸೃಷ್ಟಿಯಾಗುತ್ತೆ. ಹಾಗಾಗಿ ಒಂದೊಂದು ಯಾವ ವಾರ ಏನು ಕೆಲಸ ಮಾಡ್ತಾಳೆ ಅನ್ನೋದು ಎಷ್ಟಾಗುತ್ತೋ ಅಷ್ಟನ್ನು ನಿಮಗೆ ಇವತ್ತು ನಾನು ತಿಳಿಸ್ಕೊಡ್ತೀನಿ. ಏಕೆಂದರೆ ವಾರಾಹಿ ಅಂದಾಗ ಸಾಮಾನ್ಯವಾಗಿ ಯಾರಿಗೂ ಅಷ್ಟೊಂದು ಆ ದೇವಿದು ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ಎಲ್ಲೋ ಸ್ವಲ್ಪ ಸ್ವಲ್ಪ ಜನ ಈಗೀಗ ಇದನ್ನು ನೋಡ್ತಾ ಇದ್ದಾರೆ. ಈ ವಾರಾಹಿ ಅಂತಂದರೆ ಈ ಸಪ್ತ ಮಾತೃಕೆಯಲ್ಲಿ ಅಷ್ಟ ಮಾತೃಕೆಯರು ಅಂತ ಹೇಳ್ತಾರೆ ಅಥವಾ ಸಪ್ತ ಮಾತೃಕೆಯರು ಅಂತ ಹೇಳ್ತಾರೆ. ಅದರಲ್ಲಿ ಈ ತಾಯಿನೂ ಕೂಡ ಒಬ್ಬಳು. ಈ ದೇವಿ ಭಾಗವತ, ಮಾರ್ಕಂಡೇಯ ವರಹ ಈ ಪುರಾಣಗಳಲ್ಲಿ ಜಾಸ್ತಿ ಅಂಧಕಾಸುರ, ರಕ್ತಬೀಜ, ಮತ್ತು ಇನ್ನೊಂದು ಶುಂಭ ನಿಶುಂಭ, ಮಹಾದೈತ್ಯರಾದ ಇವನ್ನೆಲ್ಲ ಸಂಹಾರದ ಕಾಲದಲ್ಲಿ ಈ ವಾರಾಹಿ ಕೂಡ ಪ್ರಮುಖ ಒಂದು ಪಾತ್ರ ಕೂಡ ಇರುತ್ತೆ. ಕೆಲವೊಂದು ಇದರಲ್ಲಿ ಇದನ್ನು ಉಲ್ಲೇಖ ಕೂಡ ಮಾಡಿದ್ದಾರೆ, ಕೆಲವೊಂದು ಗ್ರಂಥದಲ್ಲಿ ಉಲ್ಲೇಖ ಇದೆ ಇದು. ಇನ್ನೊಂದು ಶ್ರೀ ವಿದ್ಯಾ ಸಂಪ್ರದಾಯ ಅನ್ನೋದರಲ್ಲಿ ಶ್ರೀ ವಾರಾಹಿ ಮತ್ತು ಶ್ರೀ ಶ್ಯಾಮಲ ಈ ಇಬ್ಬರು ಕೂಡ ಲಲಿತ ಮಹಾ ತ್ರಿಪುರ ಸುಂದರಿಯ ಭಟ್ಟಾರಿಕೆಯರು, ಅಂದರೆ ಅವರ ಆಜ್ಞೆ ಪಾಲಿಕರು ಕೂಡ ಆಗಿರ್ತಾರೆ ಇವರಿಬ್ಬರು ಕೂಡ. ಮತ್ತು ಅದೇ ರೀತಿ ಅವ್ರಿಗೆ ಒಂದು ಸಲಹೆಗಾರರು ಅನ್ನೋದು ಕೂಡ ಅವ್ರಿಗೆ ಆಪ್ತದಾದಂಥ ಒಂದು ಸಲಹೆಗಾರರು ಕೂಡ ಆಗಿರ್ತಾರೆ ಅಂತ ಹೇಳ್ತಾರೆ. ಅದೇ ರೀತಿ ವಾರಾಹಿ ಈ ಶ್ರೀ ಲಲಿತಾದೇವಿ ತ್ರಿಪುರ ಸುಂದರಿಯ ಒಂದು ಆ ಸೈನ್ಯಕ್ಕೆ, ಅವಳ ಒಂದು ಸೈನ್ಯಕ್ಕೆ ಪ್ರಮುಖವಾಗಿ ಸೈನ್ಯಾಧಿಪತಿ ಕೂಡ ಮಾಡಿರ್ತಾರೆ ಅಂತ ಕೂಡ ಕೆಲವೊಂದು ಇದರಲ್ಲಿದ್ದಾರೆ. ಅದೇ ರೀತಿ ಶ್ಯಾಮಲ ಪ್ರಧಾನ ಸಲಹೆಗಾರಳಾಗಿರ್ತಾಳೆ, ಪ್ರಧಾನ ಮಂತ್ರಿಯಾಗಿ ಕೂಡ ಈ ದೇವಿ ಕಾರ್ಯನ ನಿರ್ವಹಿಸ್ತಾಳೆ. ಈ ದೇವಿಗೆ ಕೆಲವೊಂದು ಸ್ವರೂಪಗಳಿದ್ದಾವೆ ಅಂತ ಒಂದು ಉಲ್ಲೇಖ ಇದೆ ತಂತ್ರದಲ್ಲಿ, ಅದು ಕಂಡು ಬರುತ್ತೆ ನಮಗೆ ಕೆಲವೊಂದು ಗ್ರಂಥಗಳಲ್ಲಿ. ಆ ದೇವಿದು ಅಂದರೆ ಇದು ಮೊದಲೆಲ್ಲ ಜಾಸ್ತಿ ಇರಲಿಲ್ಲ, ಇದ್ದರೂ ಅದು ಮುಚ್ಚಾಕಿದ್ರು. ಈಗೀಗ ಅದು ಆ ದೇವಿನ ಈಚೆ ತರ್ತಾ ಇದ್ದಾರೆ. ಹಾಗಾಗಿ ಆ ಒಂದು ಇದು ನಮಗೂ ಸ್ವಲ್ಪ ಗೊತ್ತಾಗ್ತಾ ಇದೆ.
ಈ ದೇವಿಗೆ ಕೆಲವೊಂದು ವಾರ್ತಾಳಿ, ದಂಡನಾತ್ರಿ, ವಜ್ರಮುಖಿ, ಧಾನ್ಯಲಕ್ಷ್ಮಿ, ಮಹಾಲಕ್ಷ್ಮಿ, ಭೂಶಕ್ತಿ, ಕ್ರೋಧಮುಖಿ, ಸ್ವಪ್ನೇಶಿ, ಮಹಾಕರ್ಣಿಕ, ಧೂಮ್ರಾರೂಪಿ, ಇದೇ ಥರ ಇನ್ನೊಂದು ಸೇನಾನಾಯಕಿ ಅಂತ ಕೂಡ ಸಾಕಷ್ಟು ಹೆಸರು. ಯಾಕೆಂದರೆ ಆ ದೇವಿ ಆ ಒಂದು ಎಲ್ಲ ಕೆಲಸಗಳಲ್ಲೂ ಅವಳು ಮಾಡಿರ್ತಾಳೆ ಅನ್ನೋ ಉದ್ದೇಶಕ್ಕೆ ಅದನ್ನು ಹೇಳ್ತಾಳೆ. ನಾನೀಗ ಅದೊಂದು ಚಿಕ್ಕ ಚಿಕ್ಕದಾಗಿ ನಿಮಗೆ ನಾನು ಹೇಳ್ತೀನಿ. ಈ ಧೂಮ್ರವಾರಾಹಿ ಸಾಧನೆ ಮಾಡ್ಕೊಂಡವ್ರಿಗೆ ಒಂದು ದೊಡ್ಡದಾದಂಥ ಒಂದು ಜಾಗದಲ್ಲಿ ಸುಭಿಕ್ಷ ಅಥವಾ ಸುಭಿಕ್ಷ ಕೂಡ ಮಾಡ್ಕೋಬೋದು, ವಿನಾಶ ಕೂಡ ಮಾಡ್ಬೋದು. ಅದೇ ರೀತಿ ಸ್ವಪ್ನವಾರಾಹಿ ಆರಾಧನೆ ಮಾಡೋರಿಗೆ ಸ್ವಪ್ನಗಳ ಮೂಲಕ ನಿಮ್ಮ ಹಿಂದೆ ಮುಂದೆ ನಡೆಯೋದು ಅಂದರೆ ಭೂತ, ವರ್ತಮಾನ, ಭವಿಷ್ಯತ್ ಕಾಲಗಳು ಅಂದರೆ ತ್ರಿಕಾಲ ಜ್ಞಾನ ಕೂಡ ಪ್ರಾಪ್ತವಾಗುತ್ತೆ ಅಂತ ಹೇಳ್ತಾರೆ. ಯಾಕೆಂದರೆ ಇದು ಹೇಳ್ತಾರೆ ಅಲ್ಲ, ಆಗಿದೆ ಇದು. ಯಾಕೆಂದರೆ ಇದನ್ನು ಮಾಡಿದವ್ರಿಗೆ ಖಂಡಿತ ಅದು ಸ್ವಪ್ನದ ಮೂಲಕ ಅವಳ ಒಂದು ಭೂತ, ಭವಿಷ್ಯ, ವರ್ತಮಾನ, ತ್ರಿಕಾಲ ಜ್ಞಾನಗಳು ಕೂಡ ಪ್ರಾಪ್ತಿ ಆಗಿದೆ. ಅದು 100% ನಿಜಾನೇ ಇದು. ಮತ್ತು ಇನ್ನೊಂದು ಬೃಹತ್ ವಾರಾಹಿ ಅಂತ ಏನು ಹೇಳ್ತಾಳೆ, ಅದು ಸಾಧನೆ ಮಾಡೋರಿಗೆ ಮಹಾನ್ ಶಕ್ತಿಯಾಗಿ ಮಹಾನ್ ಕಾರ್ಯವನ್ನು ಆ ಒಂದು ಅವರು ಮಾಡೋ ಇದಕ್ಕೆ ಸಮರ್ಥವಾಗಿ ಸುಲಭವಾಗಿ ಒಂದು ನಿಭಾಯಿಸೋ ಅಂತ ಒಂದು ಸಾಮರ್ಥ್ಯನ ಕೊಡ್ತಾಳೆ ಅಂತ ಹೇಳ್ತಾರೆ. ಅದೇ ರೀತಿ ಶ್ವೇತವಾರಾಹಿ ಅವಳನ್ನ ಯಾರು ಉಪಾಸನೆ ಮಾಡ್ತಾರೋ ಅದರಲ್ಲೂ ಅಂಥ ಸಾಧಕರಿಗೆ ಅವರಲ್ಲಿ ಇದ್ದೋಂಥ ಕೆಟ್ಟ ಪ್ರವೃತ್ತಿಗಳು, ದುರಾಚಾರಿಗಳನ್ನೆಲ್ಲ ದೂರ ಮಾಡಿ ಅವರೇ ಒಂದು ಮುಕ್ತಿ ಸಿಗುವಂಥ ಸದ್ಗತಿನ ಕೊಡಿಸ್ತಾಳೆ. ಅವ್ರಿಗೆ ಒಂದು ಮುಕ್ತಿ ಕೊಟ್ಟು ಅವ್ರಿಗೆ ಸದ್ಗತಿಯನ್ನು ಪ್ರಾಪ್ತ ಮಾಡ್ತಾಳೆ ಅಂತ ಹೇಳ್ತಾರೆ. ಅದೇ ರೀತಿ ಮಹಾವಾರಾಹಿ ಅಂತ ಹೇಳ್ತಾರೆ. ಆ ದೇವಿನೂ ಕೂಡ ಆರಾಧನೆ ಮಾಡಿದವ್ರಿಗೆ ಅಷ್ಟಸಿದ್ಧಿ ಅಷ್ಟೈಶ್ವರ್ಯಗಳು ಪ್ರಾಪ್ತಿ ಆಗ್ತವೆ. ಅದೇ ರೀತಿ ಈ ಕೆಲವ್ರಿಗೆ ಆ ಜಾತಕದಲ್ಲಿ ಕೆಲವೊಂದು ಲಗ್ನಗಳು ದುರ್ಬಲವಾಗಿರ್ತಾರೆ, ಕೆಲವ್ರಿಗೆ ಮಂಗಳ, ರಾಹುಕೇತುಗಳು ಈ ರೀತಿ ಸಂಬಂಧಿಸಿದ ಯಾವ್ದಾನ ದೋಷಗಳಿದ್ರೆ ಆ ಮಹಾವಾರಾಹಿ ಆರಾಧನೆ ಮಾಡಿದ್ರೆ ಸಾಕು, ನಿಮ್ಮ ಜೀವನ ದಿಂದ ಅದು ದೋಷಗಳಿದ್ರು ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಇನ್ನೂ ಒಂದು ಏನೋ ಮಾಧ್ಯಮ ರಾಜಕೀಯ ಸೇವೆ ಇರ್ಬೋದು, ರಾಜಕೀಯ ಸೇವೆ, ಸಮಾಜ ಸೇವೆ, ಲೋಕ ಕಲ್ಯಾಣ ಈ ಕೆಲವೊಂದು ಮಾಡ್ತಾರೆ. ಅಂಥದಕ್ಕೆ ಕಾರ್ಯನಿರ್ವಹಣೆ ಮೊದಲಾದ ಒಂದು ಆ ಒಂದು ಕ್ಷೇತ್ರದಲ್ಲಿ ಇರುವಂಥವ್ರಿಗೆ ಈ ವಾರಾಹಿ ದೇವಿನ ಆರಾಧನೆ ಮಾಡೋದ್ರಿಂದ ಅವರು ಅತ್ಯಂತವಾಗಿ ಶ್ರೇಯಸ್ಸು ಯಶಸ್ಸನ್ನು ತಂದುಕೊಡುತ್ತೆ. ಏನಿದು ಅಂದರೆ, ಯಾಕೆ ನಿಮ್ಗೆ ಈಗಾಗಲೇ ಗೊತ್ತಿರಬೇಕು, ರಾಜಕೀಯದವರು ಸಮಾಜ ಸೇವೆ ಮಾಡ್ತೀನಿ ಅನ್ನೋರು, ಈ ಲೋಕ ಕಲ್ಯಾಣ ಮಾಡ್ತೀನಿ ಅನ್ನೋರು, ಅಂದರೆ ಇದೇನು ಸೋಷಿಯಲ್ ವರ್ಕು ಅಂತ ಹೇಳ್ತೀವಲ್ವ, ಆ ಥರ ಇವನ್ನೆಲ್ಲ ಕಾರ್ಯ ಯಾರು ನಿರ್ವಹಣೆ ಮಾಡಿ ಇದಕ್ಕೆ ನಾವು ಸಮಾಜದಲ್ಲಿ ನಿಂತ್ಕೋಬೇಕು, ಅಥವಾ ಒಂದು ರಾಜಕೀಯ ನಿಂತ್ಕೋಬೇಕು, ಅಥವಾ ಒಂದು ಮಾಧ್ಯಮದಲ್ಲಿ ನಾವು ಹೆಸರು ಮಾಡಬೇಕು, ಒಂದು ಸಮಾಜ ಸೇವೆ ಮಾಡೋದ್ರಲ್ಲಿ ಒಂದು ಹೆಸರು ಮಾಡಬೇಕು ಅನ್ನೋರು ಈ ಒಂದು ದೇವಿನ ಆರಾಧನೆ ಮಾಡೋದ್ರಿಂದ ಅವ್ರಿಗೆ ಯಶಸ್ಸು ಅನ್ನೋದು ತಂದುಕೊಟ್ಟಂಥ ಒಂದು ಇದು ಅದ್ಭುತವಾದಂಥ. ಇನ್ನೂ ಕೆಲವೊಂದು ಇದಕ್ಕೆ ಈ ಭೂಮಿಗಳಿಗಾಗಿ ನೀರುಗಳಿಗಾಗಿ ಸಂಬಂಧಿಸಿದ್ದು ಕೆಲವು ವಾದ್ಯಗಳಿರ್ತವೆ. ಅಣ್ಣ ತಮ್ಮಂದಿರ ಜಗಳ ಇರ್ಬೋದು, ಅಥವಾ ಕೆಲವೊಂದು ಭೂಮಿಗೆ ಸಂಬಂಧಪಟ್ಟಿದಂಥ ತೊಂದರೆಗಳಿದ್ದಾಗ ಆ ನ್ಯಾಯಾಲಯದಲ್ಲಿ ಕೂಡ ಅವ್ರಿಗೆ ನ್ಯಾಯ ಸಿಕ್ಕಿಲ್ಲ ಅಂದರೆ ಈ ದೇವಿನ ಇವರು ಪ್ರಾರ್ಥನೆ ಮಾಡಿ ಈ ಒಂದು ದೇವಿದು ಒಂದು ಪೂಜೆ ಅಂತ ಮಾಡಿದಾಗ ಆ ಕೇಸ್ಗಳಿರ್ಬೋದು ಎಲ್ಲ ಒಂದು ಸಕ್ಸಸ್ ಆಗುತ್ತೆ. ಅದೇ ರೀತಿ ಅವ್ರಿಗೆ ಮಾನಸಿಕವಾಗಿ ಸಿಕ್ಕಾಪಟ್ಟೆ ತೊಂದರೆಗಳಿರುತ್ತೆ, ಅದೆಲ್ಲ ಕೂಡ ನಿವಾರಣೆ ಆಗುತ್ತೆ. ಮತ್ತು ಇನ್ನೊಂದು ಈಗ ಜಾಸ್ತಿ ನಡೀತಾ ಇರುವಂಥ ಈ ಥೈರಾಯ್ಡು. ಈ ಥೈರಾಯ್ಡ್ ಅನ್ನೋದು ಸಿಕ್ಕಾಪಟ್ಟೆ ಹೆಣ್ಮಕ್ಳಲ್ಲಿ ಭಾಳ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಥೈರಾಯ್ಡ್ ಬರ್ತಾ ಇದೆ. ಅದಕ್ಕೂ ಕೂಡ ಈ ಆರೋಗ್ಯ ಸಮಸ್ಯೆಗಳು ಇಂದ ಮತ್ತು ಕೆಲವೊಂದು ಕುಡಿತದಿಂದ ಹಾಳಾಗೋಗುವಂಥವ್ರಿಗೆ ಈ ವ್ಯಸನಗಳಿಂದ ಕೂಡ ಸಂಕಷ್ಟಗೀಡಾದವ್ರಿಗೆ ಈ ವಾರಾಹಿ ಆರಾಧನೆಯಿಂದ ಸಮಸ್ಯೆಯಿಂದ ಮುಕ್ತರಾಗ್ತಾರೆ ಅಂತ ಹೇಳ್ತಾರೆ. ಅದೇ ರೀತಿ ಇನ್ನು ಕೆಲವು ದಕ್ಷಿಣಾಚಾರದಲ್ಲಿರ್ತಾರೆ, ವಾಮಾಚಾರದಲ್ಲಿರ್ತಾರೆ, ಎರಡೂ ವಿಧಾನಗಳಿಂದ ಕೂಡ ಆರಾಧನೆ ಮಾಡ್ಬೋದು. ವಾರಾಹಿಗೆ ಈ ರೀತಿಯೇ ಅಂತಿಲ್ಲ, ನಾವು ಯಾಕೆ ಬೇಕೋ ಆ ರೀತಿ ಅಂದರೆ ದಕ್ಷಿಣಾಚಾರ ಕೂಡ ಮಾಡ್ಬೋದು, ವಾಮಾಚಾರದಿಂದ ಕೂಡ ನಾವು ಮಾಡಿದಾಗ ಆ ದೇವಿ ನಮಗೆ ಒಂದು ಒಳ್ಳೆ ರೀತಿಯಲ್ಲಿ ಫಲಗಳನ್ನ ಕೊಡ್ತಾಳೆ. ಅದೇ ರೀತಿ ಬುಧವಾರ ದಿವಸ ಈ ಕೆಂಪು ದಾಸವಾಳ ಅಥವಾ ದತ್ತೂರ ಪುಷ್ಪಗಳಿಂದ ಒಂದು ಆ ಪೂಜೆ ಮಾಡಿದಾಗ ನಿಮಗೆ ಸಕ್ಸಸ್ ಅನ್ನೋದು ಬರುತ್ತೆ. ಇನ್ನು ಸಾಕಷ್ಟು ಕೆಲಸಗಳಿದೆ. ಈ ಮತ್ತು ಇನ್ನೊಂದು ಏನಪ್ಪ, ಸೂರ್ಯಕಾಂತಿ ಅಂತ ಹೇಳ್ತೀವಿ. ಸೂರ್ಯಕಾಂತಿ ಆ ಕಾಳುಗಳಿಂದ ಅಥವಾ ಬಿಳಿ ಸಾಸಿವೆಗಳಿಂದ ಹೋಮ ಮಾಡಿದಾಗ ಅದು ಕೂಡ ಹೆಚ್ಚಾಗಿ ನಿಮ್ಮ ಕೆಲಸಗಳಿಂದ ಬರುತ್ತೆ. ಈ ಬೆಣ್ಣೆ, ದಾಳಿಂಬೆ, ಈ ಬಟಾಟೆ ಇಂಥ ಆಹಾರ ಪದಾರ್ಥಗಳೊಂದಿಗೆ ಈ ಸಾಸಿವೆ ಒಂದಿಗೆ ಅರ್ಪಿಸಿದರೆ ಮಕ್ಕಳು ಯಾರಿಗಿರಲ್ವೋ ಬಂಜೆತನ ಅಂತ ಏನು ಹೇಳ್ತಾರೆ, ಅವ್ರು ಎಷ್ಟು ನೋವು ಪಡ್ತಾ ಇರ್ತಾರೆ, ಆ ಒಂದು ಇದು ಕೂಡ ಅವ್ರಿಗೆ ದೂರ ಆಗುತ್ತೆ. ಇದೇ ರೀತಿ ಈ ಒಂದು ವಾರಾಹಿ ದೇವಿ ಇನ್ನೂ ಸಾಕಷ್ಟಿದ್ದಾವೆ. ಆ ದೇವಿನ ನಾವು ಎಷ್ಟು ಹೇಳೋಕ್ಕೂ ನಮಗೆ ಸಾಲದಿಲ್ಲ, ಆ ಸಮಯ ಕೂಡ ನಮಗೆ ಸಾಲ, ಹೇಳುವಷ್ಟು ಶಕ್ತಿ ಕೂಡ ಇಲ್ಲ. ಆ ದೇವಿನ ಯಾರು ಆ ರೀತಿ ಲಕ್ಷ್ಮಿಯಾಗಿ ಪೂಜೆ ಮಾಡಿ ಲಕ್ಷ್ಮಿಯಾಗಿ ಬರ್ತಾಳೆ. ದುಷ್ಟರನ್ನು ಸಂಹಾರ ಮಾಡಬೇಕು ಅಂತ ಹೋದಾಗ ದುಷ್ಟರು ನಿಮ್ಗೆ ಯಾರಿಲ್ಲ ಅವ್ರನ್ನ ಸಂಹಾರ ಮಾಡೋಕೆ ಕೂಡ ಮಾಡ್ತಾಳೆ. ಒಟ್ಟಲ್ಲಿ ಈ ದೇವಿ ವಾರಾಹಿ ಸಾಧಕರಿಗೆ ಐಶ್ವರ್ಯ ಮತ್ತು ಸಮೃದ್ಧಿಗಳನ್ನು ಒಂದು ಕೊಡೋ ಅಂಥ ದೇವಿ ಇದ್ದಾಳೆ. ಈ ದೇವಿದು ಸಾಕಷ್ಟಿದೆ. ಕೆಲವೊಂದು ಆಷಾಢ ಮಾಸದಲ್ಲಿ ಒಂದು ಗುಪ್ತ ನವರಾತ್ರಿ ಅಂತ ಕೂಡ ಈ ದೇವಿನ ಆಚರಣೆ ಮಾಡ್ತಾರೆ. ಆವಾಗ ಆಷಾಢ ಮಾಸದಲ್ಲಿ ಶುಕ್ಲ ಪಕ್ಷದ ಒಂದು ದಿವಸದಲ್ಲಿ ದುರ್ಗೆಗೆ ನವರ ಸ್ವರೂಪಗಳನ್ನು ಹೆಂಗೆ ಆರಾಧಿಸ್ತೀವೋ ಅದೇ ರೀತಿ ಈ ಒಂದು ಗುಪ್ತ ನವರಾತ್ರಿ, ಭದ್ರಕಾಳಿ ನವರಾತ್ರಿ, ವಾರಾಹಿ ನವರಾತ್ರಿ, ಶಾಕಾಂಬರಿ ಈ ರೀತಿಯಾಗಿ ಆಯಾ ದೇವತೆಯನ್ನು ಆ ಒಂದು ಹೆಸರಿಂದ ಕರೀತಾರೆ. ಅದು ಇನ್ನೂ ಅದ್ಭುತವಾಗಿ ಕೆಲಸ ಇನ್ನೂ ಸಾಕಷ್ಟಿದೆ ಈ ದೇವಿದು ಹೇಳೋಷ್ಟೊತ್ತಿಗೆ. ಯಾಕೆಂದರೆ ಕೆಲವೊಬ್ಬರಿಗೆ ಒಂದೊಂದಿರುತ್ತೆ. ಈ ಉನ್ಮತ್ತ ವಾರಾಹಿ ಅಂತ ಕೆಲವರು ಹೇಳ್ತಾರೆ. ಈ ಉನ್ಮತ್ತ ವಾರಾಹಿನ ಕೆಲವೊಂದು ಏನು ಹೇಳ್ತಾರೆ ಅದಕ್ಕೆ, ಈ ಉನ್ಮತ್ತೆ ಗಿಡ ಅಂತಂದರೆ ಅದಕ್ಕೆ ಹೆಸರು ಏನೋ ಇದೆ ನೋಡಿ, ಅದು ತಕ್ಷಣಕ್ಕೆ ಬರ್ತಾನೆ ಇಲ್ಲ ಅದು. ಆ ಒಂದು ಗಿಡದ ಹೂವು, ಅದೇ ಕಪ್ಪು ಹುಮ್ಮತ್ತಿ ಗಿಡ ಅಥವಾ ಹುಮ್ಮತ್ತೆ ಗಿಡ ಕಾಯಿ ಎಲ್ಲ ಹೇಳ್ತಾರೆ. ಆ ಹುಮ್ಮತ್ತು ಬೀಜಗಳು ಮತ್ತು ಬಿಳಿ ಸಾಸಿವೆ ಇವನ್ನೆಲ್ಲ ಹಾಕಿ ಹೋಮ ಮಾಡೋದ್ರಿಂದ ಅದರಿಂದ ಕೂಡ ಶತ್ರುಗಳನ್ನ ಕೂಡ ನಾಶ ಮಾಡ್ಬೋದು. ಅಂದರೆ ಅದನ್ನು ರೀತಿ ರೀತಿ ತಿಳ್ಕೋಬೇಕು. ತಿಳಿದೇ ಏನೋ ಮಾಡ್ಕೊಂಬಿಟ್ಟು ಅಲ್ಲಿ ಕೇಳಿದ್ದೀವಿ ಅಲ್ಲಿ ಮಾಡಿದ್ದೀವಿ ಅಂದರೆ ಅದು ನಿಮಗೆ ಉಲ್ಟಾ ಹೊಡೆಯುತ್ತದೆ. ಅದಕ್ಕೆಲ್ಲ ಒಂದು ಬೇರೆ ಬೇರೆ ರೀತಿಯಲ್ಲಿ ತಿಳ್ಕೊಂಡು ಅದನ್ನು ಮಾಡಬೇಕು. ಇನ್ನು ಸಾಕಷ್ಟು ಅವಳದು ಎಷ್ಟು ಹೇಳಿದ್ರೂ ಮುಗಿಯೋದಿಲ್ಲ. ಈ ದೇವಿಗೆ ಜಾಸ್ತಿ ಇಷ್ಟಪಡುವಂಥದ್ದು ಗೆಣಸು ಅಂದರೆ ಭೂಮಿಲಿ ಬೆಳೆಯೋ ಅಂಥ, ಭೂಮಿ ಒಳಗಡೆ ಬೆಳೆಯುವಂಥ ಗೆಡ್ಡೆ ಗೆಣಸುಗಳು ಅಂತ ನಾವು ಹೇಳ್ತೀವಿ. ಅದು ಭಾಳ ಇಷ್ಟವಾದದ್ದು ಅವಳಿಗೆ. ಗೋಧಿ ಪಾಯಸ ಅಥವಾ ಉದ್ದಿನ ವಡೆ, ಎಮ್ಮೆ ಹಾಲಿಂದ ಮಾಡಿದಂಥ ಮೊಸರು, ಗೆಣಸು, ಎಳ್ಳುಂಡೆ, ಉದ್ದಿನ ಉಂಡೆ, ಈ ರೀತಿಯಾದದ್ದು ಸಾಕು. ಕಡಲೆಕಾಯಿ ಇವೆಲ್ಲ ಭಾಳ ಇಷ್ಟವಾದಂಥ ದೇವಿಗೆ. ಇದನ್ನು ಮಾಡಿ ಅವಳಿಗೆ ಪೂಜೆಗಿಟ್ಟಾಗ ನಮ್ಮ ಕೆಲವೊಂದು ಹಲವು ಬಯಕೆಗಳು ಅಥವಾ ನಮ್ಮ ಎಷ್ಟೋ ಕಾರ್ಯಗಳನ್ನ ನಡೆಸ್ಕೊಡ್ತಾಳೆ ಆ ದೇವಿ. ಸಕಲ ಕಾರ್ಯ ಧಾರಿಣಿ ಕೂಡ ಅಂತಲೂ ಹೇಳ್ತಾರೆ ಇವಳನ್ನ. ಸ್ವರ್ಣ ವಾರಾಹಿ ಅಂತ ಕೂಡ ಹೇಳ್ತಾರೆ. ನಮಗೆ ಒಡವೆಗಳು ಬೇಕು, ಚಿನ್ನ ಬೇಕು ಅಂತ ಅಂದಾಗ ಈ ಸ್ವರ್ಣ ಭೈರವನ ಹೇಗೆ ನಾವು ಒಂದು ಪೂಜೆ ಮಾಡ್ತೀವೋ ಅದೇ ರೀತಿ ಸ್ವರ್ಣ ವಾರಾಹಿನ ಕೂಡ ನಾವು ಪೂಜೆ ಮಾಡಿದಾಗ ನಮ್ಮ ಕೇಳ್ಕೊಂಡಂಥ ಕೆಲವು ಒಡವೆ ವಸ್ತುಗಳು ನಮಗೆ ಚಿನ್ನಾಭರಣಗಳು ಕೂಡ ಕೊಂಡ್ಕೊಳ್ಳೋ ಅಂಥದ್ದು ಅಥವಾ ಯಾವುದೋ ಒಂದು ರೀತಿಲಿ ನಮಗೆ ಆ ದೇವಿ ನಮಗೆ ಕರುಣಿಸ್ತಾಳೆ. ಇದನ್ನು ಒಂದೇ ದಿವಸದಲ್ಲಿ ಹೇಳೋ ಅಷ್ಟಕ್ಕೂ ಆಗಲ್ಲ, ಭಾಳನೇ ಇದೆ. ಇದನ್ನೆಲ್ಲ ನಿಧಾನವಾಗಿ ಹೇಳಬೇಕು. ಯಾರಿಗಾದ್ರೂ ಇದ್ರ ಬಗ್ಗೆ ಬೇಕು ಅನ್ನೋರಿದ್ದರೆ ಮಾತ್ರ ಅದಕ್ಕೆ ಮುಂದೆ ನಾನು ಹೇಳ್ತೀನಿ. ಭಾಳ ಏನು ಈ ಅಮ್ಮನಿಗೆ ಬೇರೆಯವ್ರ ಥರ ಅದು ಇದು ಅನ್ನೋದಿಲ್ಲ, ಭಾಳ ಚಿಕ್ಕದಾಗೆ ಮಾಡ್ಬೋದು ಈ ದೇವಿನ. ಮಾಡೋ ಮನಸ್ಸಿರಬೇಕು, ಪಡ್ಕೊಳ್ಳೋ ಅಂತ ಇದಿರಬೇಕು. ಕೆಲವರು ಏನಪ್ಪ ಅಂದರೆ ಈಗೆಲ್ಲ ಬಂದಿರೋದು ಒಂದು ಕ್ಷುದ್ರ ಶಕ್ತಿಗಳನ್ನ ಮಾಡ್ಕೋಬೇಕು ಅಂತ ಒಂದು ಇದು, ಅದಕ್ಕಿಂತ ಹತ್ತರಷ್ಟು ಮಾಡಿಕೊಡೋ ಅಂಥ ದೇವಿ ಇವಳು. ಅಂದರೆ ನಾವು ಯಾವ ರೀತಿ ಪೂಜೆ ಮಾಡ್ತೀವೋ ಆ ರೀತಿ ನಮ್ಗೆ ಅವಳು ಕೆಲಸಗಳನ್ನ ಮಾಡಿಕೊಡ್ತಾಳೆ. ವೀಕ್ಷಕರೇ, ಇದುವರೆಗೂ ಈ ವಾರಾಹಿ ಬಗ್ಗೆ ಎಲ್ಲೋ ಒಂದು ಸ್ವಲ್ಪ ರೀತಿಲಿ ನೀವು ಕೇಳಿದ್ದೀರ. ಅವಳದು ಸಾಕಷ್ಟು ಆಕಾಶ ಭೂಮಿ ಅಷ್ಟು ಇದೆ, ಅದನ್ನು ಹೇಳೋ ಅಷ್ಟು ಇಲ್ಲಿ ಸಮಯನೂ ಇರೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅದ್ರ ಬಗ್ಗೆ ಯಾರಿಗಾರು ಇಷ್ಟ ಇದ್ದವರು ಅದ್ರ ಬಗ್ಗೆ ತಿಳ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ನಿಮ್ಮ ಕೆಲಸ ಕಾರ್ಯಗಳನ್ನ, ನಿಮ್ಮ ಕಷ್ಟಗಳನ್ನ ಕೂಡ ದೂರ ಮಾಡ್ಬೋದು. ನಾನು ಮೊದಲೇ ಹೇಳ್ದಂಗೆ ನಿಮ್ಗೆ ಯಾವ ಒಂದು ಕೆಲಸ ಆಗಬೇಕು ಆ ದೇವಿನ ನೀವು ಆರಿಸ್ಕೊಂಡು, ಇದೇ ದೇವಿಲಿ ಅವಳಿಗೆ ಸಾಕಷ್ಟು ಹೆಸರಿದ್ದಾವೆ ನಾನು ಹೇಳಿದ್ನಲ್ವಾ, ಆ ರೀತಿ ಹೆಸರಲ್ಲಿ ಆ ದೇವಿನ ನೀವು ಆಹ್ವಾನ ಮಾಡಿ ಪೂಜೆ ಮಾಡಿದಾಗ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಮಾಡ್ತಾಳೆ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳು.